ರಾಜ್ಯ ಕಾಂಗ್ರೆಸ್ ಸರ್ಕಾರದ ಕಾರ್ಯವೈಖರಿ ದೇಶಕ್ಕೆ ಮಾದರಿ ಎಂದು ತಾಲೂಕು ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಂಎಸ್ ಮಹದೇವ್ ಹೇಳಿದರು. ತಾಲೂಕಿನ ಬ್ಯಾಡರಹಳ್ಳಿ ಗ್ರಾಮದಲ್ಲಿ ನಡೆದ ಪಂಚ ಗ್ಯಾರಂಟಿ ಅರಿವು ಶಿಬಿರವನ್ನು ಉದ್ದೇಶಿಸಿ ಮಾತನಾಡಿದ ಅಧ್ಯಕ್ಷರು, ಜನರ ಬಯಕೆಯಂತೆ ಆಡಳಿತ ನಡೆಸುತ್ತಿರುವ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಜನಪರವಾದ ಆಡಳಿತ ನಡೆಸುತ್ತಿದೆ ನುಡಿದರು. ಪಂಚ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದ ನಂತರ ಅವುಗಳ ಪರಿಣಾಮಕಾರಿ ಜಾರಿಗೆ ಪ್ರಾಧಿಕಾರ ರಚನೆ ಮಾಡಿ ಅರ್ಹರಿಗೆ ಅನ್ಯಾಯವಾಗದಂತೆ ನೋಡಿಕೊಳ್ಳುತ್ತಿದ್ದು, ನಮ್ಮ ಸರ್ಕಾರದ ಇಂತಹ ಕೆಲಸಗಳಿಂದ ಜನತೆ ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ ಎಂದು ತಿಳಿಸಿದರು.
ಪಡ್ಕೋತಿದ್ರೆ ಹೇಳ್ಬಿಡಿ, ಯಾವ್ಯಾವ ಯೋಜನೆ? ಗೃಹಲಕ್ಷ್ಮಿದು, ಅಕ್ಕಿ, ಅನ್ನಭಾಗ್ಯ, ಬಸ್ಸು, ಶಕ್ತಿ ಯೋಜನೆ, ಕರೆಂಟ್ದು ಕರೆಂಟ್ದು ಗೃಹ ಜ್ಯೋತಿ. ಈಗ ನಿಮ್ಮ ಮಕ್ಕಳಲ್ಲಿ ಡಿಗ್ರಿ ಓದಿರೋರು, ಡಿಪ್ಲೊಮಾ ಓದಿರೋರು, ಅಕ್ಕಪಕ್ಕದವರು, ಅವ್ರಿಗೆಲ್ಲ ದುಡ್ಡು ಬರ್ತಾ ಇದೆ ಅಲ್ವೇ? ಅಂದ್ರೆ ಐದು ಗ್ಯಾರಂಟಿ ಪ್ರಯೋಜನ ಪಡ್ಕೊತಾ ಇದೀರಿ, ಪಂಚ ಗ್ಯಾರಂಟಿಗಳನ್ನು ಪ್ರಯೋಜನ ಪಡ್ಕೊತಾ ಇದೀರಿ ಅಂತ.
ಇಲ್ಲಿ ಬಂದಿರೋದೇ ಬೇರೆ ವಿಚಾರ.
ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಶಿವಕುಮಾರ್ ಅವರು ಐದು ಪಂಚ ಗ್ಯಾರಂಟಿಗಳನ್ನು ಸರ್ಕಾರ ಬಂದ ತಕ್ಷಣದಲ್ಲೇ ಐದು ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಒಪ್ಕೊಂಡಿದ್ರು. ಅದೇ ರೀತಿ ನಮ್ಮ ಸರ್ಕಾರ ಮಾತಿಗಂತೆ ನಡ್ ನಡ್ಕೊಂಡಿದೆ. ಏನಾದರೂ ನಡ್ಕೊಂಡಿದೆ ಅಂದರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ. ಇವತ್ತು ನಮ್ಮ ಪ್ರತಿ ಒಂದು ಹಳ್ಳಿಗೂ ಕೂಡ ಪ್ರತಿಯೊಬ್ಬರೂ ಬಸ್ನಲ್ಲಿ ಓಡಾಡಲಿಕ್ಕೆ ಫ್ರೀ ಬಸ್ಸನ್ನು ಅನುವು ಮಾಡ್ಕೊಳ್ಳಿಕ್ಕೆ ಹೋಗಿ ಬರ್ತಾ ಇದ್ದಾರೆ. ಎಲ್ಲ ದೇವಸ್ಥಾನಗಳನ್ನು ಹೋಗಿ ಎಲ್ಲ ಸಂತೋಷದಿಂದ ಬರ್ತಾ ಇದ್ದಾರೆ. ಅದು ನಮ್ಮ ಸರ್ಕಾರ ನುಡಿದಂತೆ ಸರ್ಕಾರ ಯಾವ್ದಾದ್ರು ನಡ್ಕೊಂಡಿದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ. ಹಾಗೂ ನಮ್ಮ ತಡ್ಡಿ ರವಿಶಂಕರ್ ಅವ್ರಿಗೆ ಸಲ್ತದೆ. ಹಾಗೆ ನಮ್ಮ ಏನು ಪ್ರತಿ ಹಳ್ಳಹಳ್ಳಿಲೂ ಒಂದು ಮನೆಗೆ ಇನ್ನೂರು ಈ ಮೆಗಾವಾಟ್ ವಿದ್ಯುತ್ತನ್ನು ಏನು ಸರ್ಕಾರ ಆದೇಶ ಮಾಡಿದೆ, ಅದರಂತೆ ಪ್ರತಿ ಮನೆ ಮನೆಯಲ್ಲೂ ಸಹ ಇವತ್ತು ಕರೆಂಟು ಸುಲಭವಾಗಿ ಪುಕ್ಕಟೆಯಾಗಿ ಉರಿಸ್ತಾ ಇದ್ದಾರೆ. ಅದು ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ತಂದಂಥ ಜಯ ಅಂತ ನಾವು ಇಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಹಾಗೂ ನಮ್ಮ ಏನು ಗೃಹಲಕ್ಷ್ಮಿ ಏನು ಈಗ ಬರ್ತಾ ಇದೆ, ಇಲ್ಲಿ ತನಕ ನಮ್ಮ ಸರ್ಕಾರ ಎರಡು ವರ್ಷ ಆಯಿತು. ಈ ಇಲ್ಲಿ ತನಕ ಎರಡು ಇಪ್ಪತ್ತು ಕಂತು ರಿಲೀಸ್ ಆಗಿದೆ. ಇಪ್ಪತ್ತು ಕಂತು ಅಂದರೆ ಇವತ್ತು ನಲವತ್ತು ಸಾವಿರ ರೂಪಾಯಿ ಪ್ರತಿ ಯಜಮಾನಿಗೆ ತಲುಪ್ತಾ ಇದೆ. ಆ ಇಪ್ಪತ್ತು ಸಾವಿರ ರೂಪಾಯಿ ಇಪ್ಪತ್ತು ಕಂತನ್ನು ನಲವತ್ತು ಸಾವಿರ ರೂಪಾಯಿ ಆಗಿ ಪ್ರತಿ ಯಾವುದೇ ಊರಿಗೆ ಹೋಗಿ ನಮಗೆ ನಮ್ಮ ಸರ್ಕಾರ ಒಳ್ಳೆಯ ಅನುಕೂಲ ಮಾಡಿದೆ. ಸಿದ್ದರಾಮಯ್ಯನವ್ರ ಸರ್ಕಾರ ನಮಗೆ ಅನುಕೂಲ ಮಾಡಿಕೊಟ್ಟಿದೆ. ನಮಗೆ ಈ ಸರ್ಕಾರ ಬೇಕು. ಈ ಸರ್ಕಾರದಿಂದ ನಾವು ಬಹಳ ಸಂತೋಷದಿಂದ ಮನೆ ಮಕ್ಕಳಿಗೆಲ್ಲ ಪುಕ್ಕಟೆ ಫೀಸ್ ಕಟ್ಟಕ್ಕೆ ಅನುಕೂಲ ಆಯಿತು. ನಮ್ಮ ಸ್ವಂತ ವೈಯಕ್ತಿಕ ಸಂಘ ಅವು ಇವು ಅಂತ ಮಾಡ್ಕೊಂಡಿದ್ದು ನಾವು ನೆಮ್ಮದಿಯಿಂದ ಇರ್ತಾ ಇದ್ದೀವಿ ಅಂದರೆ ಇದು ನಮ್ಮ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಸಲ್ಲಬೇಕು ಅಂತ ಯಾವುದೇ ಮನೆ ಮನೆಗೆ ಹೋದರೂ ಸುಧಾ ಎಲ್ಲ ಮಹಿಳೆಯರು ಸುಧಾ ಹೇಳ್ತಾ ಇದ್ದಾರೆ. ಅದು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡಲಿದೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೀನಿ. ಹಾಗೂ ನಿಮ್ಮ ಊರಿನಲ್ಲಿ ವಿದ್ಯುತ್ ಶಕ್ತಿ ಗೃಹ ಜ್ಯೋತಿ ನಮ್ಮ ಇಲ್ಲಿ ಪರಿಶಿಷ್ಟ ಜಾತಿಯರ ಕಾಲೋನಿಯಲ್ಲಿ ಮನೆ ಮೇಲ್ಗಡೆ ವೈರ್ ಹೋಗ್ತಾ ಇತ್ತು ಅಂತ ಒಂದು ದೂರು ಬಂದಿತ್ತು. ಅದೇ ರೀತಿ ನಮ್ಮ ಅಧಿಕಾರಿಯವರನ್ನೆಲ್ಲ ಕಳಿಸಿ ಅದು ಪರಿಶೀಲನೆ ಮಾಡಿ ಇವತ್ತು ಮನೆ ಮೇಲೆ ಹೋಗ್ತಿದ್ದಂಥ ವೈರೆಲ್ಲನೂ ತೆಗೆಸಿ ಈಗ ಹೊರಗಡೆ ಒಂದು ಇದು ಮಾಡಿದ್ದಾರೆ. ಅದು ಇವತ್ತು ಅಲ್ಲಿ ನೆಮ್ಮದಿಯಿಂದ ಜೀವನ ಮಾಡೋಕ್ಕೆ ಅನುಕೂಲ ಆಗಿದೆ. ಪ್ರತಿಯೊಬ್ಬರು ಇಲ್ಲಿ ನಾವು ನೋಡಿದ ಹಾಗೆ ಪ್ರತಿ ಒಂದು ಊರಿನಲ್ಲೂ ಸುಧಾ ಕರೆಂಟು ಏನಾರೇ ಬಿಲ್ ಪಾಸ್ ಮಾಡಕ್ಕೆ ಬಂದಾಗ ದುಡ್ಡು ಕಟ್ಟಕ್ಕೆ ನಮ್ಮ ಮತಬಾಂಧವರು, ನಮ್ಮ ಸಾಮಾನ್ಯ ನಾಗರಿಕರೆಲ್ಲವ ಅಯ್ಯೋ ನಾನು ಇವತ್ತು ಬಿಲ್ ಕಟ್ಟಿಲ್ಲ, ಇವತ್ತು ನಮ್ಮನೆ ಕರೆಂಟ್ ಕಿತ್ತಾಕ್ತಾರೆ, ಏನು ಮಾಡೋದಪ್ಪ ಅಂತ ಇದ್ರು. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಪ್ರತಿ ಮನೆಗೆ ಇನ್ನೂರು ಮೆಗಾವ್ಯಾಟ್ ವಿದ್ಯುತ್ ಕೊಡಬೇಕು ಅಂತ ನಿಘಂಟು ಮಾಡಿದ್ಮೇಲೆ ಇವತ್ತು ಪ್ರತಿ ಮನೆಯಲ್ಲೂ ಸುಧಾ ನೆಮ್ಮದಿಯಿಂದ ಲೈಟನ್ನು ಉರ್ಸ್ಕೊಂಡು ಬಹಳ ಸುಖವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ತಕ್ಕಂಥ ವಿಚಾರ. ಯಾಕೆ ಅಂತಂದ್ರೆ ಈ ಸರ್ಕಾರ ನುಡಿದಂತೆ ನಡೆದಿದೆ ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಈಗ ನಿಮ್ಮ ಊರಿನಲ್ಲಿ ಬಂದಿದ್ದೀವಿ, ನಿಮ್ಮ ಆಗುಹೋಗುಗಳು ಕುಂದುಕೊರತೆಗಳನ್ನು ನಾವು ಕೇಳಿದ್ದೀವಿ. ಅದೇ ರೀತಿ ಈಗ ನಾವು ಮುಂದೆ ನಿಮ್ಮ ಗ್ರಾಮಕ್ಕೆ ಬರಬೇಕು ಅಂತ ನಾವು ತೀರ್ಮಾನ ಮಾಡಿ ಇವತ್ತು ಇಲ್ಲೆಲ್ಲ ಬಂದು ಸೇರಿದ್ದೀವಿ. ನಮ್ಮ ಅಧಿಕಾರಿಗಳ ಜೊತೆ ಬಂದಿದ್ದೀವಿ, ಪ್ರತಿ ಮನೆ ಮನೆಗೂ ಸುಧಾ ಹೋಗಿದ್ದೀವಿ. ನಿಮ್ಮ ಏನು ತೊಂದರೆ ಆಗಿದೆ, ನಮಗೆ ಸರ್ಕಾರದಿಂದ ಮಾಡಿರ್ತಕ್ಕಂಥ ಐದು ಗ್ಯಾರಂಟಿಗಳು ನಿಮಗೆ ತಲುಪ್ತಾ ಇದೆಯಾ, ತಲುಪ್ತಾ ಇಲ್ವಾ, ಏನು ನಿಮಗೆ ತಲುಪಲಿಲ್ಲ ಅಂತಂದ್ರೆ ಅಧಿಕಾರಿಗಳ ಮುಂದ್ಗಡೆಲ್ಲ ನೀವು ಮಾಹಿತಿಯನ್ನು ಕೊಡ್ಬೋದು. ಆ ಮಾಹಿತಿ ಸಂಬಂಧಪಟ್ಟಂತೆ ಆ ಕ್ಷಣದಲ್ಲೇ ಅಧಿಕಾರಿಗಳ ಸಮ್ಮುಖದಲ್ಲಿ ನಿಮಗೆ ದುಡ್ಡು ಬರ್ತಾ ಇಲ್ವೋ, ಅಥವಾ ಇನ್ನೇನಾದ್ರು ತೊಂದರೆ ಇದೆಯೋ, ಇಲ್ಲ ರೇಷನ್ ಕೊಡ್ತಾ ಇಲ್ವೋ, ರೇಷನ್ ಕರೆಕ್ಟಾಗಿ ಕೊಡ್ತಾ ಇದ್ದಾರೋ ಇಲ್ವೋ ಅಂದ್ಬಿಟ್ಟು ನಮ್ಮ ಆಹಾರ ಶಿರಸ್ತೆದಾರರು ಸಹ ಬಂದಿದ್ದಾರೆ. ನಿಮ್ಮ ಏನು ಅಭಿಪ್ರಾಯಗಳನ್ನು ತಾವು ತಿಳಿಸ್ಬೋದು ಗ್ರಾಮದಲ್ಲಿ ಅಂತ ನಾನು ನಿಮ್ಮೆಲ್ಲರೂ ಕೇಳ್ಕೊಳ್ತಾ, ಈ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಬ್ಯಾಡ್ರಳ್ಳಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಸಹ ಇಲ್ಲಿ ಆಗಮಿಸಿದ್ದಾರೆ. ಹಾಗೂ ಎಲ್ಲ ಗ್ರಾಮದ ಮುಖಂಡರಲ್ಲಿ ನಂದೊಂದು ಈ ವಿಚಾರವನ್ನು ಹೇಳಕ್ಕೆ ಅನುವು ಮಾಡಿಕೊಟ್ಟಂತ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾ ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಏನು ಸಮಸ್ಯೆ ಇದೆ ದಯಮಾಡಿ ಒಬ್ಬೊಬ್ರು ಹೇಳಿದ್ರೆ ಅದ್ರ ಬಗ್ಗೆ ಅಧಿಕಾರಿಗಳು ಇಲ್ಲೇ ನಿಮಗೆ ಉತ್ತರ ಕೊಡೋಕ್ಕೆ ರೆಡಿ ಅವರೇ. ದಯಮಾಡಿ ನಿಮ್ಮ ಕುಂದುಕೊರತೆಗಳು ಅಂತ ತಿಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಏನು ಪ್ರಾಬ್ಲಮ್ ಅಂದರೆ ಎರಡು ವರ್ಷ ಆಯಿತು ಬಂದೇ ಇಲ್ಲ. ಹೆಂಗಸ್ರದ್ದು ಎರಡು ಸಾವಿರ ಬರ್ತಿದ್ದಲ್ಲ, ಅದು ಬಂದೇ ಇಲ್ಲ.
ಗೃಹ ಗೃಹಲಕ್ಷ್ಮಿ ಎರಡ್ ಸಾವಿರನಾ?
ಕೆಲ ಹಾಂ, ಯಾರೇ ಎರಡು ವರ್ಷ ಆಯ್ತು.